ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರದ ಎರಡು ಪ್ರಮುಖ ಖಾತೆಗಳನ್ನು ಹೊಂದಿರತಕ್ಕಂಥ ಇಬ್ಬರು ಪ್ರಮುಖ ಸಚಿವರ ಮಧ್ಯನ ಜಟಾಪಟಿ ಇದೀಗ ಬೀದಿಗೆ ಬಂದಂತೆ ಕಾಣ್ತಾ ಇದೆ. ಹೌದು ಸ್ನೇಹಿತರೆ, ಆ ಇಬ್ಬರು ಸಚಿವರು ಯಾರು, ಅವರಿಬ್ಬರ ನಡುವೆ ನಡೀತಿರ್ತಕ್ಕಂಥ ಜಟಾಪಟಿ ಆದರೂ ಏನು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ನಾನು ಕೊಡೋ ಮಾಹಿತಿ ಇಷ್ಟವಾಗಿದ್ರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಾಮೆಂಟ್ ಮಾಡಿ. ಹೌದು ಸ್ನೇಹಿತರೆ, kanakapurabande dkshivakumar ಹಾಗೂ belagavi ಯ sahukar ಎಂದೇ ಪ್ರಖ್ಯಾತಿ ಪಡೆದಿರ್ತಕ್ಕಂಥ sathishjarakholi ಅವರ ನಡುವಿನ ಮುಸುಕಿನ ಗುದ್ದಾಟ ಇದೀಗ ತಮ್ಮ ತಮ್ಮ ಇಲಾಖೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ತಾರಕಕ್ಕೇರಿದಂತೆ ಕಂಡು ಬರ್ತಾ ಇದೆ. ಈ ಒಂದು ವಿಷಯ ಬೆಂಗಳೂರಿನ ನಗರದ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಒಂದು ವಿಷಯ. ಇದೀಗ ಈ ವಿಷಯ ಇಬ್ಬರು ನಾಯಕರು ಹೊಂದಿರತಕ್ಕಂಥ ಎರಡು ಖಾತೆಗಳ ನಡುವೆ ತಮ್ಮ ತಮ್ಮ ಇಲಾಖೆಗೆ ಈ ಒಂದು ಯೋಜನೆ ಬರುತ್ತೆ ಅಂತಕ್ಕಂಥ ಒಂದು ಜಟಾಪಟಿ ಇದೀಗ ಬೀದಿಗೆ ಬಂದಂತಾಗಿದೆ. ಹೌದು ಸ್ನೇಹಿತರೆ, ಸುಮಾರು 80,000 ಕೋಟಿ ರೂಪಾಯಿ ಅಂದಾಜು ವೆಚ್ಚದ brandbangalore ಯೋಜನೆಯ ಭಾಗವಾಗಿರ್ತಕ್ಕಂಥ 196 ಕಿಲೋಮೀಟರ್ ಉದ್ದದ ಬೆಂಗಳೂರು ನಗರದ surangamarga ನಿರ್ಮಾಣದ ಒಂದು ಜವಾಬ್ದಾರಿ ಬೆಂಗಳೂರು ನಗರಾಭಿವೃದ್ಧಿ ಖಾತೆಗೆ ಬರಬೇಕು ಅಂತಕ್ಕಂಥ ವಾದ dkshivakumar, ಅದೇ ರೀತಿ ಈ ಒಂದು ಯೋಜನೆ ನಡೆಯತಕ್ಕಂಥ ಒಂದು ಸ್ಥಳದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹಾದುಹೋಗಿರೋದ್ರಿಂದ ಈ ಒಂದು ಯೋಜನೆ ನಮ್ಮ ಲೋಕೋಪಯೋಗಿ ಇಲಾಖೆಯ ವ್ಯಾಪ್ತಿಗೆ ಒಳಪಡುತ್ತೆ ಅಂತಕ್ಕಂಥ ವಾದವನ್ನ ಇದೀಗ sathishjarakholi ಅವರು ಮುಂದಿಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಏನು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ dkshivakumar ಅವರ ಕನಸಿನ ಕೂಸಾದ brandbangalore ಯೋಜನೆಯ ಒಂದು ಮುಂದುವರೆದ ಭಾಗವಾಗಿ ಬೆಂಗಳೂರು ನಗರದ ಸುಮಾರು 196 ಕಿಲೋಮೀಟರ್ ಸುರಂಗ ಮಾರ್ಗವನ್ನ ನಿರ್ಮಿಸಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನೇನು dpr ತಯಾರು ಮಾಡತಕ್ಕಂಥ ಒಂದು ಕಾರ್ಯ ನಡೆಯೋಕ್ಕೆ ಪ್ರಾರಂಭವಾಗಿದೆ. ಈ ಒಂದು ಸುರಂಗ ಮಾರ್ಗದ ನಿರ್ಮಾಣದ ಒಂದು ನಿರ್ಮಾಣದ ಒಂದು ಕಾರ್ಯ ನಮ್ಮ ನಮ್ಮ ಇಲಾಖೆಯ ವ್ಯಾಪ್ತಿಗೆ ಬರ್ತದೆ ಅಂತಕ್ಕಂಥ ಒಂದು ಜಟಾಪಟಿ ಇವರಿಬ್ಬರು ಸಚಿವರ ಮಧ್ಯೆ ಆರಂಭಗೊಂಡಿದೆ. ಹೌದು ಸ್ನೇಹಿತರೆ, ಲೋಕೋಪಯೋಗಿ ಇಲಾಖೆ ಖಾತೆಯನ್ನು ಹೊಂದಿರತಕ್ಕಂಥ sathishjarakholi ಅವರು ಈ ಯೋಜನೆಯ dpr ಅಥವಾ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ತಯಾರಿಸೋದಕ್ಕೆ ನಮ್ಮ ಇಲಾಖೆಯಲ್ಲಿ ಒಂದು ಎಕ್ಸ್ಪರ್ಟ್ಸ್ಗಳಿದ್ದಾರೆ. ಖಂಡಿತವಾಗ್ಲೂ ಈ ಒಂದು ಇಲ್ಲ ಯೋಜನೆ ಜಾರಿಗೊಳಿಸ್ತಕ್ಕಂಥ ಒಂದು ಸ್ಥಳ ಏನು ನಮ್ಮ ಇಲಾಖೆ ವ್ಯಾಪ್ತಿಗೆ ಒಳಪಡುತ್ತೆ, ಆದ್ರಿಂದ ಈ ಯೋಜನೆಯ ಜಾರಿ ನಮ್ಮ ಇಲಾಖೆ ವತಿಯಿಂದನೇ ಆಗ್ಬೇಕು ಅಂತಕ್ಕಂಥ ಒಂದು ವಾದವನ್ನ ಇದೀಗ ಸಿದ್ದರಾಮಯ್ಯನವರ ಮುಂದಿಟ್ಟು dkshivakumar ಅವರಿಗೆ ತೀವ್ರ ಮುಖ ಭಂಗವನ್ನ ತಂದಿದ್ದಾರೆ. ಆದ್ರೆ ಈ ಒಂದು ಯೋಜನೆ ಜಾರಿಗೊಳ್ತಿರ್ತಕ್ಕಂಥದ್ದು ಬೆಂಗಳೂರಿನ ನಗರಾಭಿವೃದ್ಧಿ ಖಾತೆ ವ್ಯಾಪ್ತಿ ಬರ್ತಕ್ಕಂಥದ್ದು ಅಂತಕ್ಕಂಥ ವಾದ dkshivakumar ಅವರದಾಗಿದೆ. ಬೆಂಗಳೂರು ನಗರಾಭಿವೃದ್ಧಿ ಖಾತೆಯನ್ನು ಹೊಂದಿರತಕ್ಕಂಥ dkshivakumar ಅವರು ಈ ಯೋಜನೆಯ ಕ್ರೆಡಿಟ್ ಅನ್ನ ಪಡೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಪ್ರಯತ್ನಕ್ಕೆ ಲೋಕೋಪಯೋಗಿ ಇಲಾಖೆಯನ್ನ ತಮ್ಮ ಬಳಿ ಇಟ್ಕೊಂಡಿರ್ತಕ್ಕಂಥ sathishjarakholi ಅವರು ಇದೀಗ ತೀವ್ರ ಅಡ್ಡಗಾಲನ್ನ ಹಾಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಏನು ತನ್ನ ರಾಜ್ಯದ ಉಪಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ sathishjarakholi ಅವರು dkshivakumar ಅವರನ್ನ ಕಾಲೆಳೆಯೋದಕ್ಕೆ ಸಿಗ್ತಕ್ಕಂಥ ಪ್ರತಿಯೊಂದು ಅವಕಾಶವನ್ನ ಅತ್ಯಂತ ಸೂಕ್ತವಾಗಿ ಬಳಸಿಕೊಳ್ಳುವಂತ ಪ್ಲಾನ್ ಅನ್ನ ಮಾಡ್ತಾನೆ ಇದ್ದಾರೆ. dkshivakumar ಅವರಿಗೆ ಈ ಒಂದು ಇತ್ತೀಚಿನ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿಂದ ಕೈಗೆತ್ತಿಕೊಂಡಿರ್ತಕ್ಕಂಥ ಅತಿ ದೊಡ್ಡ ಯೋಜನೆ ಸುಮಾರು 80,000 ಕೋಟಿ ಯೋಜನೆಯ ಲಾಭ ಯಾವುದೇ ಕಾರಣಕ್ಕೂ dkshivakumarಗೆ ಹೋಗೋದಕ್ಕೆ ಬಿಡಬಾರ್ದು. ಈ ಒಂದು ಪ್ರಾಜೆಕ್ಟ್ನ ಒಂದು ಕ್ರೆಡಿಟ್ ಅನ್ನ ನಾನೇ ತೆಗೆದುಕೊಳ್ಬೇಕು ಅಂತಕ್ಕಂಥ ಯೋಜನೆಯಲ್ಲಿ sathishjarakholi ಅವರು ಇದ್ದಂತಿದೆ. ಈ ಕಾರಣಕ್ಕೆ ಇದೀಗ ಇಬ್ಬರು ಪ್ರಮುಖ ಸಚಿವರ ಮಧ್ಯೆ ದೊಡ್ಡ ಮಟ್ಟದ ಜಟಾಪಟಿ ಏರ್ಪಡುವ ಸಾಧ್ಯತೆಗಳಿದಾವೆ. ಹಠಕ್ಕೆ ಬಿದ್ದಿರ್ತಕ್ಕಂಥ sathishjarakholi ಅವರು ಯಾವುದೇ ಕಾರಣಕ್ಕೂ ಈ ಒಂದು surangamargada ಯೋಜನೆ ನಮ್ಮ ಇಲಾಖೆಯಿಂದನೇ ಕಾರ್ಯಪ್ರವೃತ್ತಗೊಳ್ಬೇಕು, ಈ ಒಂದು ಯೋಜನೆ ಯಾವುದೇ ಕಾರಣಕ್ಕೂ ಬೆಂಗಳೂರು ನಗರಾಭಿವೃದ್ಧಿ ಖಾತೆಯ ವ್ಯಾಪ್ತಿಗೆ ಬರೋದಿಲ್ಲ ಅಂತಕ್ಕಂಥ ತಮ್ಮ ಬಲವಾದ ವಾದವನ್ನ ಮಂಡಿಸ್ತಾ ಇದ್ದಾರೆ. ಈ ಇಬ್ಬರ ನಡುವಿನ ಸಚಿವರ ಜಟಾಪಟಿಯಿಂದ ಏನೊಂದು ಪೇಚಿಗೆ ಸಿಲುಕಿರ್ತಕ್ಕಂಥ ಸಿದ್ದರಾಮಯ್ಯನವರು ಯಾವ ರೀತಿ ಇದಕ್ಕೆ ಒಂದು ಪರಿಹಾರವನ್ನ ಕಂಡುಹಿಡಿಬೇಕು ಅಂತಕ್ಕಂಥ ಯೋಚನೆಯಲ್ಲಿ ಬಿದ್ದಂತೆ ಕಾಣ್ತಾ ಇದೆ. ಹೌದು ಸ್ನೇಹಿತರೆ, ಒಂದು belagavi ಜಿಲ್ಲಾ ರಾಜಕಾರಣದ dkshivakumar ಅವರ ಹಸ್ತಕ್ಷೇಪದಿಂದ ಹೊತ್ತಿಕೊಂಡಿದ್ದಂಥ ಸಣ್ಣ ಒಂದು ಬೆಂಕಿಯ ಕಿಡಿ ಇದೀಗ ಸರ್ಕಾರದ ಬುಡಕ್ಕೆ ದೊಡ್ಡ ಒಂದು ಕೊಡಲಿ ಪೆಟ್ಟನ್ನು ನೀಡ್ತಕ್ಕಂಥ ಸಂಭವ ಹೆಚ್ಚಾಗಿದೆ. ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಕೂಡ dkshivakumar ಅವರ ಕಾಲಿಗೆ ತೊಡರುಗಾಲನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ಇದೀಗ sathishjarakholi ಅವರು ಮಾಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ನೋಡೋಣ ಈ ಒಂದು ಇಬ್ಬರು ಸಚಿವರ ನಡುವಿನ ಜಟಾಪಟಿ ಯಾವ ಮಟ್ಟಕ್ಕೆ ಹೋಗುತ್ತೆ. ಈ ಒಂದು ಜಟಾಪಟಿಯನ್ನ ಕಾಂಗ್ರೆಸ್ನ ನಾಯಕರು ಬಗೆಹರಿಸ್ತಾರ ಅಥವಾ ಈ ಒಂದು ಸಣ್ಣದಾಗಿ ಹೊತ್ತಿಕೊಂಡಿರ್ತಕ್ಕಂಥ ಈ ಒಂದು ಕಿಡಿ ಮುಂದೆ ದೊಡ್ಡ ಜ್ವಾಲೆಯಾಗಿ ಸರ್ಕಾರದ ಬುಡಕ್ಕೆ ಎಳ್ಳು ನೀರು ಬಿಡುತ್ತಾ, ಅಥವಾ ಎಲ್ಲ ಒಂದು ಸಮಸ್ಯೆ ಸರಿಯಾಗಿ ಸರ್ಕಾರ ಸರಾಗವಾಗಿ ನಡೆಯುತ್ತಾ, ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ನನ್ನ ವಿಡಿಯೋ. ದಯವಿಟ್ಟು ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.